ನಮಸ್ಕಾರ, ಕನ್ನಡ ಕಲಾವೇದಿಕೆ ಚಾನೆಲ್ ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಇವತ್ತು ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಾ ಬಂಕಲಗಿ ಎಂಬ ಗ್ರಾಮ. ಈ ಗ್ರಾಮದಲ್ಲಿ ಹಳ್ಳಿ ಜಾನಪದ, ಇವರು ಹಂತಿ ಪದ, ನಂತರ ಮೊಹರಂ ಪದ, ಸೋಬಾನ ಪದ, ಇನ್ನಿತರ ಬಹಳಷ್ಟು ಹಾಡುಗಳನ್ನು ಆಡ್ತಾರೆ ಹಾಗೂ ಹಿರಿಯ ಕಲಾವಿದರಾದರೆ. ಅವರು ಈ ಭಾಗದಲ್ಲಿ ಬಹಳಷ್ಟು ಕಡೆ ಕಾರ್ಯಕ್ರಮಗಳು ಕೂಡ ಭೇಟಿ ಕೊಟ್ಟಿದ್ದಾರೆ. ಬಹಳಷ್ಟು ಕಡೆ ಪ್ರಶಸ್ತಿಗಳು ಕೂಡ ಸಿಕ್ಕಿವೆ ಅವರಿಗೆ. ಆದ್ರೆ ಪ್ರಶಸ್ತಿ ಪತ್ರಿಕೆದಲ್ಲಿ ಪ್ರಕಟಣೆ ಆಗಿದೆ, ಆದ್ರೆ ಇಷ್ಟಕ್ಕೆ ಸೀಮಿತ ಆಗಿದೆ ಇದು. ಈ ಹಳ್ಳಿ ಭಾಗದ ಕಲೆ ಅನ್ನೋದೇನಿದೆ ಹಳ್ಳಿಯಲ್ಲಿ ಉಳ್ಕೊಳ್ತಾ ಇದೆ. ಇದನ್ನು ಹೆಚ್ಚಿನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ, ರಾಜ್ಯ ಮಟ್ಟ ಅಲ್ಲ, ರಾಷ್ಟ್ರೀಯ ಮಟ್ಟ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಇದನ್ನು ಕೊಂಡೊಯ್ದ್ರೆ ಇದಕ್ಕೆ ಪ್ರಶಂಸೆ ಸಿಗುವಂತ ಒಳ್ಳೆ ಒಳ್ಳೆ ಕಲೆ ಹಳ್ಳಿಗಳಲ್ಲಿ ಉಳ್ಕೊಂಡಿದೆ. ಇಂಥ ಕಲೆಯನ್ನು ಹೊರಗೆ ತರಬೇಕಾದ್ರೆ ಕನ್ನಡ ಸಂಸ್ಕೃತಿ ಇಲಾಖೆ ಇದನ್ನು ಪರಿಗಣಿಸಬೇಕು, ಇವರನ್ನ ಗಮನಿಸಬೇಕು. ನಂತರ ಹಳ್ಳಿಯಲ್ಲಿ ಇರುವಂತವರನ್ನು ಹೊರಗೆ ಹೇಗೆ ತೆಗಿಬೇಕು ಅನ್ನೋ ಒಂದು ಆಲೋಚನೆ ಮಾಡಿ ಈ ಹಳ್ಳಿಯಲ್ಲಿ ಇರುವಂತ ಎಲ್ಲಾ ಕಲಾವಿದರನ್ನು ಸರ್ವೆ ಮಾಡಿ ನಂತರ ಅವರದೇ ಆದಂತ ಒಂದು ಗುರುತಿನ ಚೀಟಿ ಕೊಟ್ಟು ಅವರಿಗೆ ಸಂಘ ಸಂಘಟನೆಗಳು ಮಾಡಿಸಿ ನಂತರ ಅವರಿಗೆ ಒಂದು ಅನುದಾನ ಕೊಡುವ ಮೂಲಕ ಇಂತಹ ಒಂದು ಕಲಾವಿದರನ್ನು ಬೆಳೆಸಬೇಕು ಅನ್ನೋದು ನಮ್ಮ ಆಲೋಚನೆ. ತದನಂತರ ಹಿರಿಯ ವಯಸ್ಸಾದವರಿದ್ದಾರೆ, ಅವರಿಗೂ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು ಕೂಡ ಒಳ್ಳೇದು ಅನ್ನೋದು ನಮ್ಮ ಅಭಿಪ್ರಾಯ. ಯಾಕಂತಂದ್ರೆ ಈ ಮುಂದೆ ನೋಡ್ತೀರಿ ಈಗ ಅವರ ಕಂಠ ಹೇಗಿದೆ, ಅವ್ರು ಯಾವ ರೀತಿ ಹಾಡಾಡ್ತಾರೆ, ಎಷ್ಟು ಹಾಡುಗಳನ್ನ ಹಾಡ್ತಾರೆ ಅನ್ನೋದು ನಾವು ನೀವು ಸೇರಿ ಕೇಳೋಣ. ನಮಸ್ಕಾರ ಯಜಮಾನ್ರೇ.
ನಮಸ್ಕಾರ ರೀ.
ತಮ್ಮ ಹೆಸರು ಹೇಳ್ಬೇಕು, ನಂತರ ತಮ್ಮ ಊರು ಹೇಳ್ಬೇಕು, ನಂತರ ಈ ಕಲೆ ತಮ್ಗೆ ಹೆಂಗ್ ಬಂತ ಅನ್ನೋದು ಹೇಳ್ಬೇಕು. ತಮ್ಮ ಹೆಸರು ಹೇಳ್ರಿ ಫಸ್ಟ್.
ನಮ್ಮ ಹೆಸರು ನದೀಮ್ ಸಾಬ್ರಿ, ಬಂಕಲಿಗಿ.
ಬಂಕ್ಲಿಗಿ ನದೀಮ್ ಸಾಬು.
ಹೌದ್ರಿ.
ಈಗ ಏನ್ ಮಾಡ್ತಿರ್ತೀರಿ ನೀವು?
ನಾವು ಮೊಹರಂ ಪದ ಆಡ್ತೀವಿ, ಹಂತಿ ಪದನ ಆಡ್ತೀವ್ರಿ.
ನಂತರ ಏನ್ ವ್ಯವಸಾಯ ಮಾಡ್ತೀರಾ?
ಒಂದು ಹಾ, ನಾವು ಹೊಲ್ದ ಕೆಲಸ ಮಾಡ್ತೀವ್ರಿ, ಹೊಲ್ದ ಕೆಲಸ ಮಾಡ್ತಿದ್ದೇವೆ.
ಹೊಲ ಹೊಲದ ಕೆಲಸ, ವ್ಯವಸಾಯನೇ ಮಾಡ್ತೀರಿ.
ಹ್ಮ್ ಹ್ಮ್ ಹಂತಿ ಪದ ಆಡ್ತೀವ್ರಿ, ಸೋಬನ್ ಪದ ಆಡಂದ್ರ ಆಡ್ತೀನಿ, ಹಂಗೇನಿಲ್ಲ.
ಅಂದ್ರೆ ಮೊಹರಂ ಪದ ಆಡ್ತೀರಿ, ಮತ್ತ ಅಂತಿ ಪದ. ಅಂದ್ರೆ ಬರ್ತಾವ ಅವನು.
ಹ್ಮ್.
ಎಷ್ಟು ಬರ್ತಾವ ಸುಮಾರು ಹಾಡುಗಳು?
ಅವ ಒಂದ್ ಎರಡು ಆಡಮ್ ಸುಮ್ಮನೆ ಇದ್ರಾಗ.
ಇಲ್ಲ, ಇದ್ರಾಗ ಇರ್ಲಿ ಸುಮಾರು. ಈಗ ನೀನು ಇಲ್ಲಿಂದ ಹಾಡುವಂತ ಶೋಭನ ಪದಗಳು 8-10 ಹಾಡುಗಳು.
ಅವೊಂದ್ 8-10 ಬರ್ತಾವ್ರಿ. ಹ್ಮ್ ಹ್ಮ್.
ಈಗ ಅಂತಿ ಪದಗಳು
ಅವು ಬೆಳಗನ ಆಡ್ತ ನಾವು, ಬೆಳಗನ ಬೆಳಗನ ಮೂರೇ ಚೈಲ ನನಗೆ ಕೊಟ್ರು ಬೆಳಗನ ನಾ ಯಾನಿಗೆ ಚಾನ್ಸ್ ಕೊಡಲ್ಲ.
ಬೆಳಗನ. ಶಾಬಾಷ್.
ಹ್ಮ್.
ಅಂದ್ರೆ ಸುಮಾರು ಎಷ್ಟಿರ್ಬೋದು ಅಂದಾಜು ಎಷ್ಟಿರ್ಬೋದು?
ಮೊಹರಂ ಹಾ ನನ್ ಬಲ್ಲಿ ಒಂದ್ 70, 80, 100 ಮ್ಯಾಲ ಅವ್ರಿ ಒಳಗಿಲ್ಲ ಮತ್.
ಬಾ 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 100 ಮೇಲೆ ಅಂತಿ ಪದಗಳು.
ಹ್ಮ್, 100 ಮ್ಯಾಲ ಅವ್ ನಾನು ಒಳಗಿಲ್ಲ. ಹಾ,
ನಂತರ ಮೋರ ಹಾಡುಗಳು
ಮೊಹರಂ ಆಡವಳ್ನ ಅವನ ಅವು 25, 30 ಮ್ಯಾಲ ಅವ್ರಿ. ಅವ್ ಸವಾಲ್ ಪದನೇ ಬೇಕಾದ್ರ ಬಂದ್ರು ನಾವು ಮೂರು ಚೈಲ ಆಡ್ರಿ ಮುಂಜಾನೆ 10 11 ತನ ಆಡ್ತನ.
ಅಷ್ಟು ಆದ್ರೆ
ಹಾ, ಬೇಕಾದಂಗ ಬರಲ್ರ ನನಗೆ ಕೊಟ್ರು ಬೆಳಗನ ಆಡ್ತನ.
ಒಂದ್ ದಿನ ಮುಗಿಸೇ ಬಿಡ್ತೀರಿ ನೀವು, ಹೌದಲ್ಲ?
ಆರಾಮ್ನ್ಯಾಗ ನಾವ್ ಒಬ್ಬನೇ. ಹ್ಮ್.
ಅಂದ್ರೆ ಅದು ಹಾಡುಗಳನ್ನ ದೊಡ್ಡ ದೊಡ್ಡ ಇರ್ತಾವಲ್ರಿ
ದೊಡ್ಡ ದೊಡ್ಡ ಅವ್ರಿ ಅವು, ಸಣ್ಣ ಸಣ್ಣ ಇಲ್ಲ.
ಅಂತಿ ಹಾಡುಗಳು.
ಹ್ಮ್.
ಇಲ್ಲ, ಇದು ಮೊಹರಂ ಹಾಡುಗಳು.
ಮೊಹರಂ ಹಾಡುಗಳು ದೊಡ್ಡ ದೊಡ್ಡ ಅವು.
ಹಾ ಹಾ.
ಈ ಕಲೆ ತಮಗೆ ಹೆಂಗ್ ಬಂತಿದು?
ಇಲ್ರಿ, ನಾವ್ ಒಬ್ಬರ ಬಲ್ಲಿ ಕಲ್ತ್ಕೇಶಿ ಹಿಂಗೆ ನಮಗನೇನಿಲ್ರಿ.
ಹಾ
ನಾವು ಬೇಲೂರ್ಗೆ ಹೋಗಿ ಕಲ್ತೀನಿ, ನಮ್ಮೂರಾಗ ಕಲ್ತೀನಿ, ನನಗೇನಿದಿಲ್ಲ ಹೋಗಿ ಕಲ್ತು.
ಹಾ. ಅದೇ ಇದನ್ನ ನಿಮ್ಗೆ ಹೆಂಗ್ ಬಂತು, ಹೆಂಗ್ ಕಲ್ಕೋಬೇಕಂತ ಅನ್ಸಿತ್ತು? ನೀವು ಎಲ್ಲಿ ನೋಡಿದಿರಿ ಇದನ್ನ?
ನಾವೇನ್ರಿ ಹಿಂಗೆ ಅವ್ರ ಆಡ್ಲಾಕ್ ಹೋಗ್ಲಾಕ್ ಮಂದಿ ನೋಡ್ಲಾಕ್ ಹೋಗ್ತಾರ, ಆಡ್ಲಾಕ್ ಹೋಗಲ್ಲಿ ನಾನ್ ಅಂದೆ ನೋಡಮ್ಮ ಅಂತ ಕಿಸಿ ಸಣ್ಣ ಚಿಕ್ಕಂದಿರ್ಲಾಕ್ ನಿಂತೆ ಕಲ್ತೇವ್ರಿ.
ಹಾ ಹಾ ಹಾ
ಕಲ್ತದ್ ಗಟ್ಟಿ. ನಮ್ಗೆ ಯಾರು ನಮ್ಗೆ ಸಾಲಿನೂ ಬರಲ್ಲ, ಸಾಲಿ ಬರಲ್ಲ, ಏನಿಲ್ಲ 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 ಸುಮ್ಮನೆ.
ಹಾ. ವಿದ್ಯಾಭ್ಯಾಸ ಇಲ್ಲ. ಹಾ. ತಮಗೆ ಮಕ್ಕಳೆಷ್ಟು?
ನನಗೆ ಎರಡು ಗಂಡಸು ಮಕ್ಕಳು, ಒಬ್ಬ ಹೆಣ್ಮಗಳು.
ಎರಡು ಗಂಡ್ಸು ಮಕ್ಕಳು, ಒಬ್ಬ ಹೆಣ್ಮಗಳು.
ಎಲ್ಲಾರು ಲಗ್ನ ಸುಮ್ಮನೆ ಲಗ್ನ ಅಂತರಕ್ಕೆ ಮಾಡಿ ಪೂರ.
ಮಾಡಿದ್ದೀರಿ. ಆಯ್ತಾಯ್ತು, ಪರವಾಗಿಲ್ಲ.
ಹ್ಮ್
ಈಗ ಸುಮಾರು ಇಷ್ಟೆಲ್ಲ ಹಾಡುಗಳು ಆಡ್ತೀರಿ ಅಂತ ಹೇಳ್ತೀರಲ್ಲ, ಈಗ ಈ ಹಳ್ಳಿ ಭಾಗದಲ್ಲಿ ನಿಮ್ಮ ಕಲೆಗೆ ಹೆಚ್ಚಿಗೆ ಬೆಲೆ ಸಿಕ್ಕಿಲ್ಲ.
ಹ್ಮ್
ಆದ್ರೆ ಈಗ ಅಲ್ಲಲ್ಲಿ ಏನು ಈಗ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನವರು ಅವರು ಕರೆಸಿ ತಮಗೊಂದು ಪ್ರಶಸ್ತಿ ಕೊಟ್ಟಿದ್ದಾರೆ, ಸನ್ಮಾನ ಮಾಡಿದ್ದಾರೆ, ಗುರುತಿಸುವಂತ ಕೆಲಸ ಮಾಡಿದ್ದಾರೆ.
ಸಿಕ್ಕಿಲ್ಲ. ಹ್ಮ್ ಹಾಂ ಮಾಡಿದ್ರಿ, ಮಾಡಿದ್ರ ಅವ್ರು ಮಾಡಿದ್ರು. ಹೌದ್ರಿ, ಹೌದು
ಆದ್ರೆ ಇದು ತಾಲೂಕು ಮಟ್ಟದಲ್ಲಿ ಆಯ್ತು, ರಾಜ್ಯ ಮಟ್ಟದಲ್ಲಿ ಗುರುತಿಸ್ಬೇಕು, ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಬೇಕು, ನಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಗುರುತಿಸ್ಬೇಕು. ಯಾಕಂದ್ರೆ ಅಂತ ಒಂದು ಸಾರಾಂಶ ಇದರಲ್ಲಿ ಇದೆ.
ಹೌದೌದು
ಅಷ್ಟೊಂದು ಸೊಗಸಾದ ಹಾಡುಗಳು ಇವು.
ಹೌದೌದು
ಈ ಒಂದು ಕಲೆನ ಬೆಳೆಸಿದ್ರೆ ಒಳ್ಳೇದಂತೀರಾ ಸರ್ಕಾರ?
ಹೌದೌದು. ನಮಗೆಲ್ಲ ಚೊಲೋ ಅನ್ಕೇಶೆ ಕೊಟ್ಟಾರ್ರಿ.
ಹೌದಲ್ಲ?
ಹ್ಮ್
ಈ ಕಲೆ ನೀವು ಇನ್ನು ಯಾರಿಗಾರ ಕಲಿಸ್ತಾ ಇದ್ದೀರಾ?
ನಂಬಲ್ಲಿ ಮತ್ ಬಂದ್ ಮಂದಿ ಪೂರಾ ಮಂದಿ ಬರ್ತಾವ್ರಿ. ನಮ್ ಕೂಡ ಆಡ್ಲಾಕ ಅವ್ರು ಬರಲ್ಲ.
ಹಾ
ಇವ್ ಆದ್ರ ಇವ್ನಿಗೆ ಆಡಂತಾರ ಅಂತ ಅವ್ರು ಬರಲ್ಲ. ಇಷ್ಟೇ.
ಹಾ ಹಾ ಹಾ.
ಏ ನಾವ್ ವಾದನ ಅಂದ್ರೆ ಏನಂತಾರ, ಅವ್ನು ನದೀಮ್ ಸಾಬ್ ಆಡ್ಲಪ್ಪ, ನೀವ್ ಯಾಕೆ ಆಡ್ತಾರ ಅಂತ. ಹಿಂಗಾಗಿ ನಾವ್ ಏನು ಅನ್ಲಕ್ ಬರಲ್ಲ.
ಈ ಕಲೆನ ಹಂಗೆ ಕಲ್ಸ್ಕೊಂತ ಹೋಗ್ಬೇಕಲ್ಲ, ಮುಂದೆ ಯಾರಿಗನ್ನ ಉಳಿಸ್ಬೇಕಲ್ಲ.
ಎಲ್ಲರಿಗೂ ಕಲ್ಸದಲ್ರಿ. ನನ್ನ ಪದ ಹೊಸ ಮಂದಿಗೆ ಬರ್ತಾವ, ಅವ್ರ ನಾವ್ ಇದ್ದಲ್ಲಿ ಆಡಲ್ಲ.
ಹಾ ಹಾ ಹಾ. ಅದೇ ಅವ್ರು ಆಡಲ್ಲ, ಅವ್ರು ಬಿಡಿ, ಇನ್ನು ಯಾರು ಸಣ್ಣ ಮಕ್ಕಳು ಕಲಿತೀವಿ.
ಬೇಕಾದಂಗ ಬೇಲೂರಾಗ ಹೊಸೂರಾಗ ಬರ್ತಾವ, ಸಾತ್ನೂರಾಗ ಬರ್ತಾವ, ಈಗ ಅಣಕೇರ್ಯಾಗ ಬರ್ತಾವ, ಹಳ್ಳಾಳ್ಯಾಗ ಪೂರಾ ಆಡ್ತಾರ ನನ್ನ ಪದ.
ಹಾ ಹಾ
ಹಿರಿಯಲ್ರಾಗ, ಚಿಕ್ಕಲ್ರಾಗ, ರಾಂಪುರಳ್ಳಿ, ಕುಂಬಾರಳ್ಳಿ, ಈಗ ಹೊಸೂರಾಗ ಆಡ್ತಾರ, ದಿಗ್ಗಾಗ ಆಡ್ತಾರ, ಡೋಣಗಾಗ ಆಡ್ತಾರ.
ಹಾ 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 ಹಾ.
ನಮ್ ಪದ ಅವ್ರಿಗೆ ಬರ್ತಾವ. ಆದ್ರೆ ನಮ್ಮೂರನ್ ಮಂದಿ ಏನ್ ಮಾಡ್ತಾರ, ಅವನಿಗೆ ಆಡಂತಾರಪ್ಪ, ನಾವ್ ಎಲ್ಲಿ ಹೋಗಮ್ಮ ಅಂತಾರ, ಹಿಂದಕ್ಕೆ ಹಾಕ್ತಾರ.
ಈ ತರ ಸಣ್ಣ ಮಕ್ಕಳು ಯಾರು ಕಲಿತೀವಿ ಅಂತ ಬಂದ್ರೆ ಕಲಿಸ್ತೀರಾ ತಾವು?
ನೇ ಆರಾಮ್ ಕಲಿಸ್ತೇನ್ರಿ ನಾನು, ಕಲಿಸ್ತೇನ, ನನಗೇನಿದಿಲ್ಲ ಪಾಪ.
ಕಲಿಸ್ತೀರಲ್ಲ?
ಯಾಕೆ ಇದು ನಮ್ಮ ಕಾಲಿಗೆ ಅವ್ರನ್ನ ಇರಲ್ಲ ಇದನ್ನ.
ಹಾ, ಅದು ಅಂದ್ರೆ ನಿಮ್ಮ ಶಿಷ್ಯರಾಗಿ ಉಳ್ಕೊಳ್ಳಿ ಅನ್ನೋದು ನಮ್ಮ ಭಾವನೆ.
ಹಾ ಇರ್ಬೇಕಾಯ್ತನ್ನ.
ಈಗ ಇದನ್ನ ಹಿಂಗೆ ಮುಳುಗಿಸೋದು ಬೇಡ.
ಏ ಇಲ್ರಿ ಇಲ್ಲ ಇಲ್ಲ, ಹಂಗೆ ಹಂಗ್ರಿ ಹಂಗೆ.
ಇದೇನ ಹಾಡುಗಳಿದೆಯಲ್ಲ, ಇದೇನಾದ್ರ ಬರ್ದಿದ್ಯಾ ತಾವೇ ರಚನೆ ಮಾಡಿ?
ಏ ಇಲ್ರಿ, ಇಲ್ಲ ಬಾಯಿ ಪಟ ಕಲ್ತೇನ್ರಿ ನಾ.
ಹಾ, ಮೌಖಿಕವಾಗಿ.
ಸವಾಲ್ ಪದ ಸವಾಲ್ ಆಡ್ರನ ಆಡ್ತೀನಿ.
ಹಾ.
ಸವಾಲ್ ಇಲ್ಲಿ ಕಡಗ ನಿಂತದಪ್ಪ ಅಂದ್ರೆ ಇಲ್ಲಿ ಸವಾಲ್ ನಾವು ಹೋಗಿ ಆಡಿದ್ಮೇಲೆ ಇದು ನಾನು ಹೊಡೆದು ಕೊಡ್ಬೇಕು, ನೀವು ಕಡಗ ತಗೋಬೇಕು.
ಅಂದ್ರೆ ಕಡಗ ಕೂಡ ಇಡ್ತಾರೆ ಏನ್ ಇದ್ರಕ್ಕೆಲ್ಲ?
ಕಡಗದ ಕೂಡ ಇಡ್ತಾರ್ರಿ ಮೊಹರಂ ಪದ ಅಂದ್ರ.
ಹಾ. ಅಂದ್ರೆ ಹಾ.
ಈ ಮೊನ್ನೆ ರಾಜಾಳಾಗ ಇಟ್ಟಿದ್ರಿ. ರಾಜಾಳಾಗ ಇಟ್ಟದ್ ಅವ್ರ ಏನಂದ್ರೆ, ಅವ್ ಮೂರ ಚೇಂಜಲ್ಲಿ ಬಂದ್ ಕೇಸಿ ಆಡಿದನ್ರಿ.
ಹ್ಮ್. ಹಾ.
ಅವ್ ಏನಂತ ಆಡಿದ್ರು, ಈ ಕುರಿಗೊಳದಾಗ ಎಣ್ಣೆ ಸವ ಗಂಡೆ ಸವ ಹೊಡೆದು ಕೊಟ್ಟ ಕೇಸಿ ಕಡಗ ತಗೋಬೇಕಪ್ಪ, ಬೆಳಗ ಮುಂಜಾನೆ 6 ಗಂಟೆಗೆ ಹೇಳ್ಬೇಕಂದ್ ನಾವು.
ಹ್ಮ್.
ಅದಕ್ಕೆ ಮುಂಜಾನೆ 6 ತನ ನಾನು ಅವ್ನ ಸನಿಯಕ್ಕೆ ಹೋಗ್ಲಿಲ್ರಿ.
ಹ್ಮ್.
5ಕ್ಕೆ ಹೋಗಿ ನಿಂತವ್ರಿ ಅವನ ಬಲ್ಲಿ.
ಹ್ಮ್.
ಅವ್ನಿಗೆ ಹೋಗಿಸಿ ಎಲ್ಲಾರು ಆಡಿದ್ರು, ಬೇಲೂರು ಮಂದಿ ಬಂದನ ಆಡಿದ್ರು. ಆಡಿದ್ರು ಅವ್ರು ಹೇಳಲ್ಲ. ಬೆಳಗ ಮುಂಜಾನೆ 5ಕ್ಕೆ ಹೋಗಿ ಆಡಿನ.
ಹ್ಮ್.
5ಕ್ಕೆ ಹೋಗಿ ಆಡ್ರಿ ಏನನ್ನಿ, ನಾವೊಂದು ಸವಾಲ್ ಆಡ್ತೀನಿ ಅಂತ ಕೇಸಿ ಅವ್ನಿಗೆ ಹೇಳಿ ಆಡಿನಿ. ನನ್ನ ಪದ ನೀವು ಹೊಡೆದು ಕೊಟ್ಟು ಕೇಸಿ ಕಡಗ ನೀ ತಗೊಂಡೋಗಿಲ್ಲ, ನಾ ಹೊಡೆದು ಕೊಟ್ಟು ಕೇಸಿ ನಾ ತಗೊಂಡ್ ಹೋಗ್ತೀನಿ ಅನ್ನಿ. ಆ ಊರನಾರ ಹಾಕ್ಲಿಲ್ರಿ. ಆದ್ರೆ ಎಲ್ಲ ತಾವ್ ನೀವು ನದೀಮ್ ಸಾಬಂದ್ ಏನಲ್ಲಪ್ಪ ಅಂತ ಹಾಕ್ಲಿಲ್ಲ ಅವ್ರು. ಇಲ್ಲ ಕರ್ನೆ ಇಲ್ಲ ಇನ್ನ ಬಾರಲ್ಲ ಅವನಿಗೆ ಹಾಕ್ಬಾರ್ದು ಕಡಗ ನೀವು, ಹೌದಲ್ರಿ?
ಹೌದು. ಅಂದ್ರೆ ಒಟ್ಟ ನಿಂದಿರ್ಸಿದ್ರಿ ಕಡಗ.
ಅದ ಕಡಗ ನಿಂದ್ರಿಸಿ ಬನ್ನಿ.
ಹೌದಲ್ಲ? ದಿಗ್ಗ ನಿಂದ್ರಿಸಿ ಬಂದಿನಿ.
ಹಾ.
ಇಲ್ಲ ಅಂತಿಲ್ಲ. ದಿಗ್ಗಾನ ನಾವ್ ಆದ್ರ ಅವ್ರು ದಿಗ್ಗಾರ ಹಾಕಿಲ್ಲ ಯಾರಿಗೆ. ನಾ ಅಂದಿನಿ, ನಾವ್ ಹೋಗಲ್ತಾನ ಬೇಕಾದ್ರೆ ನಾವು ನೀವು ಊರ್ ದಾಟಿದ ಮೇಲೆ ನೀವು ಯಾರಿಗಾನ ಹಾಕ್ರಿ, ನಾವಿರಲ್ಲಿ ತನ ಹಾಕ್ಲಕ್ಕಿಲ್ಲ. ಹಾಕ್ಬೇಕಾಗಿತ್ತು ಅಂದ್ರೆ ನಾನು ಎದುರು ಹೊಡೆದು ಕೊಡ್ಬೇಕು, ಕಡ್ಗ ತಗೋಬೇಕು. ಹಿಂಗ್ರಿ. ನಿಮ್ಮೂರಾಗನು ಈಗ ರಾಮ್ ತೀರ್ಥಕ್ ತಂದಿನ್ರಿ, ಈಗ ಎರಡು ಉಂಗುರ ತಂದಿನಿ. ಅಲ್ಲಿಲ್ಲ ಅಂತಿಲ್ಲ, ಅಲ್ಲಿನೂ ಪರಿಸ್ಥಿತಿ ಅವು ಇದು ಮಾಡ್ರ ಮೊಹರಂ ಪದಕ್ ಬಂದೀವಿ. ಅದಕ್ಕೆ ಇದ್ದಷ್ಟು ಹೇಳ್ಬೇಕ್ರಿ, ನಮಗೇನಿದಿಲ್ಲ.
ಪರವಾಗಿಲ್ಲ, ಒಳ್ಳೆ ವಿಚಾರ ಮಾತನ್ನ ಹೇಳಿದ್ರಿ.
ಹ್ಮ್.
ಈ ಕಲೆಯನ್ನು ಹಂಗೆ ತಮ್ಮ ಒಂದು ಯಾರಾದ್ರೂ ಮಕ್ಕಳು ಬಂದ್ರೆ ಅವ್ರಿಗೆ ಕಲ್ಸ್ರಿ ಅನ್ನೋದು ನಮ್ಮ ಭಾವನೆ ಅಂತ ಹೇಳ್ತಾ, ಈಗ ನೀವು ನಿಮ್ಮ ಕಲೆಯನ್ನು ನಮ್ಮ ಒಂದು ಚಾನೆಲ್ ವೀಕ್ಷಕರಿಗೆ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡ್ಬೇಕು.
ಏ ಕಲಿಸ್ತೇವ್ರಿ, ಕಲಿಸ್ತೇವ್ರಿ, ಕಲಿಸ್ತೇವ್ರಿ. ಆಯ್ತ್ರಿ, ಆಯ್ತು. ಹುಲಿಗೋ ಹುಲಿಗ್ಯಾ ಹುಲಿಗೋ ಹುಲಿಗ್ಯಾ, 33 ಕೋಟಿ ದೇವಾನ್ ದೇವತ್ರ ಕೊಟ್ಟಂತ ಪಲಿಯೋ ಹೋರಿ ಮಗಯ್ಯ. ಕಾಗಿ ಕರ್ಪೂರ ತಿಂದು ಬೀಜಲ್ಲಿ ಉಗುಳ್ಯಾದ, ಬೀಜ ಬಿದ್ದಲ್ಲೇ ಸಸಿಯಾಗೆ, ಬೀಜ ಬಿದ್ದಲ್ಲಿ ಸಸಿಯಾಗಿ ಸೇಪೇರ ರಾಜೇಂದರಲ್ಲ ಬೆಳಕಾಗೆ. ಕಾಗಿ ಕರ್ಪೂರ ತಿಂದು ಬೀಜಲ್ಲಿ ಉಗುಳ್ಯಾದ, ಬೀಜ ಬಿದ್ದಲ್ಲೇ ಸಸಿಯಾಗೆ, ಬೀಜ ಬಿದ್ದಲ್ಲಿ ಸಸಿಯಾಗಿ ಸೈಪೇರ ರಾಜೇಂದರಲ್ಲ ಬೆಳಕಾಗೆ. ಬಸವ ಬಂಡಿಯ ನೇರಿ, ಶಿವನ ನಂದಿಯ ನೇರಿ, ಪಾರ್ವತಿ ದೇವಿ ರಥವೇರೆ, ಪಾರ್ವತಿ ದೇವಿ ರಥವೇರಿ ಬರುವಾಗ ಹೊಡ್ಡಿದ ಮಾಡ ಬಯಲಾಗೆ. ಬಸವ ಬಂಡಿಯ ನೇರಿ, ಶಿವನ ನಂದಿಯ ನೇರಿ, ಪಾರ್ವತಿ ದೇವಿ ರಥವೇರೆ, ಪಾರ್ವತಿ ದೇವಿ ರಥವೇರಿ ಬರುವಾಗ ಒಡ್ಡಿದ ಮಾಡ ಬಯಲಾಗೆ. ಅಡ್ಡ ಗುಡ್ಡದ ನಡುವ ಒಡ್ಡಿತ್ತ ಮಾಳಿ ಮಾಡ ದೊಡ್ಡವರ ಮಗನ ಗಣಪಣ್ಣ, ದೊಡ್ಡವರ ಮಗನ ಗಣಪಣ್ಣ ಬರುವಾಗ ಒಡ್ಡಿದ ಮಾಡ ಬಯಲಾಗೆ. ಎಡ್ಡ ಗುಡ್ಡದ ನಡುವ ಒಡ್ಡಿತ್ತ ಮಾಳಿ ಮಾಡ ದೊಡ್ಡವರ ಮಗನ ಗಣಪಣ್ಣ, ದೊಡ್ಡವರ ಮಗನ ಗಣಪಣ್ಣ ಬರುವಾಗ ಒಡ್ಡಿದ ಮಾಡ ಬಯಲಾಗೆ. ಶೇರಿಯ ಹೊಲ ನಮ್ಮ ಶೇಲಾಗಿ ಬೆಳಿಯಮ್ಮ, ಶೇರ ಬಂಗಾರ ನಿನಗಮ್ಮ, ಶೇರ ಬಂಗಾರ ನಿನಗಮ್ಮ ಭೂಮಿ ತಾಯಿ, ಶೇಲ ಮಾಡಮ್ಮ ಜನದಾಗ. ಶೇರಿಯ ಹೊಲ ನಮ್ಮ ಶೇಲಾಗಿ ಬೆಳಿಯಮ್ಮ, ಶೇರ ಬಂಗಾರ ನಿನಗಮ್ಮ, ಶೇರ ಬಂಗಾರ ನಿನಗಮ್ಮ ಭೂಮಿ ತಾಯಿ, ಶೇಲ ಮಾಡಮ್ಮ ಜನದಾಗ. 10 ರೂಪಾಯಿ ಸಿರಿ ಮುತ್ತಿನ ಉಡಿಯಕ್ಕಿ ಒತ್ತ ನಿನಗೆ ಎಲ್ಲಿ ಮುಣಿಗ್ಯಾದ, ಒತ್ತ ನಿನಗೆ ಎಲ್ಲಿ ಮುಣಿಗ್ಯಾದ ಭೂಮಿ ತಾಯಿ, ಹತ್ತ ಕುರಿಗೆ ಹೊಲದಾಗ. 10 ರೂಪಾಯಿ ಸಿರಿ ಮುತ್ತಿನ ಉಡಿಯಕ್ಕಿ ಒತ್ತ ನಿನಗೆ ಎಲ್ಲಿ ಮುಣಿಗ್ಯಾದ, ಒತ್ತ ನಿನಗೆ ಎಲ್ಲಿ ಮುಣಿಗ್ಯಾದ ಭೂಮಿ ತಾಯಿ, ಹತ್ತ ಕುರಿಗೆ ಹೊಲದಾಗ. 10 ರೂಪಾಯಿ ಸಿರಿ ಮುತ್ತಿನ ಉಡಿಯಕ್ಕಿ ಒತ್ತ ನಿನಗೆ ಎಲ್ಲಿ ಮುಣಿಗ್ಯಾದ, ಒತ್ತ ನಿನಗೆ ಎಲ್ಲಿ ಮುಣಿಗ್ಯಾದ ಭೂಮಿ ತಾಯಿ, ಹತ್ತ ಕುರಿಗೆ ಹೊಲದಾಗ. ಮಕ್ಕಳ ಬೇಡವರ ಪಟ್ಟಣಕ್ಕೆ ನಡೀರವ್ವ, ಪಟ್ಟಣ ತೆಳಗ ಬಂಕಲಗೆ, ಪಟ್ಟಣ ತೆಳಗ ಬಂಕಲಗಿ ಭಿಕ್ಷಪ್ ಮುತ್ಯ ತೊಟ್ಟಲ ಹೊರಸಿ ಕಳೆಯಾನ. ಮಕ್ಕಳ ಬೇಡವರ ಪಟ್ಟಣಕ್ಕೆ ನಡೀರವ್ವ, ಪಟ್ಟಣ ತೆಳಗ ಬಂಕಲಗೆ, ಪಟ್ಟಣ ತೆಳಗ ಬಂಕಲಗಿ ಭಿಕ್ಷಪ್ಪ ತೊಟ್ಟಲ ಹೊರಸಿ ಕಳೆಯಾನ. ದಂಡ ಗುಂಡದ ಸುತ್ತ ಖಂಡಗದ ಮಾಡಿ ಬಂದು ಬಂಗಾರ ಚೀಗಾತ ಬನ ಒಡೆದು, ಬಂಗಾರ ಚೀಗಾತ ಬನ ಒಡೆದು ಬಸವಣ್ಣ ಸಿಂಗಾರನಾಗಿ ಶಿವ ಬಂದ. ದಂಡ ಗುಂಡದ ಸುತ್ತ ಕಂಡಗದ ಮಾಡಿ ಬಂದು ಬಂಗಾರ ಚೀಗಾತ ಬನ ಒಡೆದು, ಬಂಗಾರ ಚೀಗಾತ ಬನ ಒಡೆದು ಬಸವಣ್ಣ ಸಿಂಗಾರನಾಗಿ ಶಿವ ಬಂದ.
ಹಳ್ಳದ ದಂಡಿಗಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಪಾದ ನನ್ನ ಬಲ್ಯ, ಲೆಕ್ಕಿಲ್ಲದ ಪಾದ ನನ್ನ ಬಲ್ಲಿಯಲ ಗೆಳೆಯ ಲಕ್ಕಣಿಕಿ ತೋಗಣ ಬರದೇನ. ಹಳ್ಳದ ದಂಡಿಗಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಪಾದ ನನ್ನ ಬಲ್ಯ, ಲೆಕ್ಕಿಲ್ಲದ ಪಾದ ನನ್ನ ಬಲ್ಲೆಯಲ ಗೆಳೆಯ ಲಕ್ಕಣಿಕೆ ತೋಗಣ ಬರದೇನ. ಅಳ್ಳಳ್ಳೆ ಸಿರ್ಸಪ್ಪಯ್ಯ ಹರನೇ ಹಯ್ಯ ಪಯ್ಯ ಬಂಗಾರದ ಜಡಿಯ ಮೋನಯ್ಯ, ಬಂಗಾರದ ಜಡಿಯ ಮೋನಯ್ಯ ಬರುವಾಗ ಒಡ್ಡಿದ ಮಾಡ ಬಯಲಾಗೆ. ಹರನೇ ಹಯ್ಯ ಪಯ್ಯ ಶಿವನೇ ಸಿರ್ಸಪ್ಪಯ್ಯ ಬಂಗಾರದ ಜಡಿಯ ಮೊನಪಯ್ಯ, ಬಂಗಾರದ ಜಡಿಯ ಮೊನಪಯ್ಯ ಬರುವಾಗ ಒಡ್ಡಿದ ಮಾಡ ಬಯಲಾಗೆ. ಆ ತಿಂತುಣಿ ದಾರಿಲಿ ಎಂತ ಮಂದಿನ ಕಂಡೆ ಹಸುಮಕ್ಕಳೆಲ್ಲ ಜನಿವಾರ, ಹಸುಮಕ್ಕಳೆಲ್ಲ ಜನಿವಾರ ಪಂಚಳದಾರು ಹೊಸ ಗೋಧಿ ಮೂಟಿ ಬರುವಾಗ. ತಿಂತುಣಿ ದಾರಿಲಿ ಎಂತ ಮಂದಿನ ಕಂಡೆ ಹಸುಮಕ್ಕಳೆಲ್ಲ ಜನಿವಾರ, ಹಸುಮಕ್ಕಳೆಲ್ಲ ಜನಿವಾರ ಪಂಚಳದಾರು ಹೊಸ ಗೋಧಿ ಮೂಟಿ ಬರುವಾಗ. ಬಾಳಿ ಹಣ್ಣಿನಂಗ ಬಾಗಿ ಬಂದಾಳೆ ಗಂಗಾ ಜಾಗಿಲ್ಲದಂಗ ಜರದಾನ, ಜಾಗಿಲ್ಲದಂಗ ಜರದಾನ ತಿಂತುಣಿ ಮೋನೈ ಬಾಗಲ ಮುಂದ ಹರದಾನ. ಬಾಳಿ ಹಣ್ಣಿನಂಗ ಬಾಗಿ ಬಂದಾಳೆ ಗಂಗಾ ಜಾಗಿಲ್ಲದಂಗ ಜರದಾನ, ಜಾಗಿಲ್ಲದಂಗ ಜರದಾನ ತಿಂತುಣಿ ಮೋನೈ ಬಾಗಲ ಮುಂದ ಹರದಾನ.